ಫ್ರೆಂಡ್, ಇಷ್ಟು ದಿನ ನೀವು ಗೂಗಲ್ ಮ್ಯಾಪ್ ಹಾಕೊಂಡು ಟ್ರಾವೆಲ್ ಮಾಡ್ತಿದ್ರಲ್ಲ, ಇನ್ಮೇಲೆ ಈ ಒಂದು ಅವಶ್ಯಕತೆ ಇಲ್ಲ. ಈ ಒಂದು ಗೂಗಲ್ ಮ್ಯಾಪ್ ಅವಕಾಶತೆನೇ ಇಲ್ಲ. ಯಾಕಂದ್ರೆ ನಮ್ಮ ಒಂದು ಸ್ವದೇಶಿ ಆ್ಯಪ್, ಇಂಡಿಯಾದೇ ಆ್ಯಪ್ ಮ್ಯಾಪಲ್ಸ್ ಅನ್ನೋ ಒಂದು ಆ್ಯಪ್ ಇದೆ. ಈ ಒಂದು ಆ್ಯಪ್ನಲ್ಲಿ ಕ್ಲಿಯರ್ ಆಗಿ ಹೇಗೆ ಗೂಗಲ್ ಮ್ಯಾಪ್ ಹೇಗೆ ಇಷ್ಟು ದಿವಸ ನಮಗೆ ಟ್ರಾವೆಲ್ ಮಾಡೋಕ್ಕೆ ಅನುಕೂಲ ಮಾಡ್ತಿತ್ತು, ಅದೇ ರೀತಿ ಈಗ ಮ್ಯಾಪಲ್ಸ್ ಅನ್ನೊಂದು ಆ್ಯಪ್, ಸ್ವದೇಶಿ ಆ್ಯಪ್, ಇಂಡಿಯಾದ ಆ್ಯಪು, ಈ ಒಂದು ಆ್ಯಪು ಇದಕ್ಕಿಂತ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್. ನೀವೇನಾದ್ರು ಟ್ರಾವೆಲ್ ಮಾಡುವಂಥ ಟೈಮ್ನಲ್ಲಿ ಇದು ಕೂಡ ನೀವು ಲೊಕೇಶನ್ ಹಾಕೊಂಡು ನೀವು ಟ್ರಾವೆಲ್ ಮಾಡ್ತಾ ಇದ್ರೆ ಸರಿಯಾಗಿ ಕೆಲಸ ಮಾಡುತ್ತೆ ಫ್ರೆಂಡ್. ಇದು ಕೂಡ ಸೂಪರ್ ಆಗಿ ಕೆಲಸ ಮಾಡುತ್ತೆ. ಇದಕ್ಕಿಂತ ಚೆನ್ನಾಗಿರುವಂಥ ರೀತಿನೇ ಕೂಡ ಕ್ಲಿಯರ್ ಆಗಿ <clears throat> work ಮಾಡುತ್ತೆ ಫ್ರೆಂಡ್. ಇಷ್ಟು ದಿನ ನೀವು ಗೂಗಲ್ನ ಯೂಸ್ ಮಾಡ್ತಾ ಇದ್ರು, ಗೂಗಲ್ ಅಲ್ಲಿ ಕೂಡ ಸ್ವಲ್ಪ ತಪ್ಪಾಗ್ತಿತ್ತು ಫ್ರೆಂಡ್. ಗೂಗಲ್ ಮ್ಯಾಪ್ ಹಾಕೊಂಡು ಹೋದ್ರೆ ಸ್ವಲ್ಪ ರಾಂಗ್ ರೂಟಿಗೆ ಹೋಗ್ತಿದ್ವಿ ಅಥವಾ ರೋಡ್ಗೆ ಸ್ಟಾಪ್ ಆಗ್ತಿತ್ತು. ಆದ್ರೆ ಇನ್ಮೇಲೆ ಈ ಒಂದು ಆ್ಯಪ್ ನಲ್ಲಿ, ನಮ್ಮೊಂದು ಇಂಡಿಯಾ ಆ್ಯಪ್ ನಲ್ಲಿ ಕ್ಲಿಯರ್ ಕಟ್ ಆಗಿ ಅಲ್ಲಿ ಏನಾದ್ರು ಕೆಲಸ ನಡೀತಿದ್ರೆ ಅಲ್ಲಿ ಕೆಲಸ ಇದೆ, ಆ ಒಂದು ರೋಡ್ ನಲ್ಲಿ ಹೋಗುವಂತ ಅವಶ್ಯಕತೆ ಇಲ್ಲ, ಅಲ್ಲಿ ಕೆಲಸ ಆಗುತ್ತೆ, ಡೇಂಜರ್ ಲೈನ್ ತೋರಿಸುತ್ತೆ. ಕೆಳಗೆ ಮೇಲ್ಗೆ ರೋಡ್ ಇದ್ರೆ ಕೆಳಗಿನ ಮ್ಯಾಗಿನ ರೋಡ್ ಬೇರೆ ತೋರಿಸುತ್ತೆ, ಕೆಳಗಿನ ರೋಡ್ ತೋರಿಸುತ್ತೆ. ಆದ್ರೆ ಗೂಗಲ್ ಮ್ಯಾಪ್ ನಲ್ಲಿ ಇದು ಎಲ್ಲ ಸ್ವಲ್ಪ ಎಡವಟ್ಟಾಗ್ತಿತ್ತು. ಆದ್ರೆ ಇದರಲ್ಲಿ ಕ್ಲಿಯರ್ ಕಟ್ ಆಗಿ ನಮ್ಮೊಂದು ಮ್ಯಾಪಲ್ಸ್ ಒಂದು ಆ್ಯಪ್ ನಲ್ಲಿ ಕ್ಲಿಯರ್ ಆಗಿ ಎಲ್ಲವೂ ಕೂಡ ಇದೆ ಫ್ರೆಂಡ್. ಆಲ್ಮೋಸ್ಟ್ ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ನೀವು ಕೂಡ ಯೂಸ್ ಮಾಡಿ. ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ನೀವು ಮ್ಯಾಪಲ್ಸ್ ಅನ್ನುವಂತ ಸರ್ಚ್ ಮಾಡಿ, ನಿಮಗೆ ಆ್ಯಪ್ ಸಿಗುತ್ತೆ. ಆ್ಯಪ್ಸ್ ನಲ್ಲೂ ಕೂಡ ನೀವು ಆರಾಮಾಗಿ ಯೂಸ್ ಮಾಡಬಹುದು ಫ್ರೆಂಡ್. ಟೋಟಲ್ ಹೇಳ್ಬೇಕು, ಇದು ಕೂಡ ಅದೇ ರೀತಿ ಕೆಲಸ ಮಾಡುತ್ತೆ ಫ್ರೆಂಡ್. ಆಮೇಲೆ ಲೊಕೇಶನ್, ನಿಮ್ಮ <clears throat> location ಐತಲ್ಲ, ಕ್ಲಿಯರ್ ಕಟ್ ಆಗಿ ತೋರಿಸುತ್ತೆ ಫ್ರೆಂಡ್. ಟೋಟಲ್ ಹೇಳಬೇಕು ಅಂದ್ರೆ ಬೆಸ್ಟ್ ಆ್ಯಪ್ ಅಂತಾನೆ ಹೇಳ್ಬೋದು ಫ್ರೆಂಡ್. ಚೆನ್ನಾಗಿರೋಂಥ ವರ್ಕ್ ಮಾಡುತ್ತೆ ಫ್ರೆಂಡ್. ಒಂದ್ಸಲ ಯೂಸ್ ಮಾಡಿ ನೋಡಿ, ಇದೇ ಯೂಸ್ ಮಾಡ್ತೀರಾ ಫ್ರೆಂಡ್. ಗೂಗಲ್ ಮ್ಯಾಪ್ನ ಬಿಡ್ತೀರಾ, ಮ್ಯಾಪಲ್ಸ್ ಅನ್ನೊಂದು ಆ್ಯಪ್ನ ನೀವು ಯೂಸ್ ಮಾಡ್ತೀರಾ ಫ್ರೆಂಡ್. ಆ ರೀತಿ ಕೆಲಸ ಮಾಡ್ತಾ ಹೋಗುತ್ತೆ ಫ್ರೆಂಡ್. ಟೋಟಲ್ ಹೇಳಬೇಕು ಅಂದ್ರೆ ನನಗಂತೂ ತುಂಬಾನೇ ಇಷ್ಟ, ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ, ನೀವು ಕೂಡ ಯೂಸ್ ಮಾಡ್ತೀರಾ ಅನ್ಕೊಂಡಿದ್ದೀನಿ ಫ್ರೆಂಡ್. ಟೋಟಲ್ ಹೇಳಬೇಕು ಅಂದ್ರೆ ಇದು ನಮ್ಮೊಂದು ಭಾರತದ ಆ್ಯಪ್. ಇಷ್ಟು ದಿನ ನಾವು ಗೂಗಲ್ ಕಂಪ್ನಿದು ಗೂಗಲ್ ಮ್ಯಾಪ್, ಅಮೇರಿಕದ್ದು ಕಂಪನಿ, ಈ ಒಂದು ಆ್ಯಪ್ನ ಯೂಸ್ ಮಾಡ್ತಾ ಇದ್ವಿ ಇಷ್ಟು ದಿನ. ಆದರೆ ಇನ್ಮೇಲೆ ನಮ್ಮೊಂದು ದೇಶದ ಆ್ಯಪ್ ಬಂದಿದೆ, ಮ್ಯಾಪಲ್ಸ್, ಯೂಸ್ ಮಾಡಿ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ. ಬಾಯ್.